ಹೇ ಫ್ರೆಂಡ್ಸ್, ಏನಾದ ಜಿಂದಗಿ ಒಳಗ ಹೊಲ ತಗೋಬೇಕ ಅಂಜುಡಿಗೆ ಒಳಗ. ಈಗ ಅಂಜುಡಿಗಿಲಿಂದ ನಮ್ಮ ಡಾನ್ ಬಂದಾರ್ರಿ. ಸರ್ ಇಲ್ಲೇ ಬರ್ರಿ ಸರ್, ಇಲ್ಲೇ ಬರ್ರಿ ಪಟಕನೆ. ಸರ್ ಎಲ್ಲಿಂದ ಬಂದಿರಿ ನೀವು?
ಅಂಜುಡಿ.
ನೋಡ್ರಿ ನಮ್ ಡಾನ್ ಹೆಂಗ್ ಡೇಂಜರ್ ಕಾಣಿಸ್ಲಾಕತ್ತಾನ ನೋಡ್ರಿ. ಸರ್ ಅಂಜುಡಿಗೆ ನಮ್ದು ವಿಡಿಯೋ ಕಂಟಿನ್ಯೂ ನೋಡ್ತೀರಿ ನೀವು?
ಹಾಂ, ನೋಡ್ತೇವೆ.
ಖರೆ ಹೇಳ್ರಿ, ನೋಡ್ತೀರಿ ಸರ್?
ಹ್ಞೂ ರೀ, ನೋಡ್ತೇವೆ.
ನೀವು ನೋಡ್ತೀರಿ?
ಹೌದ್ರಿ ಸರ್.
ಮತ್ತೆ ಈಗ ಜಸ್ಟ್ ಇವ್ರು ಫಾಲೋ ಮಾಡ್ಯಾರಿ ನಮ್ದು ಯೂಟ್ಯೂಬ್ ಚಾನಲ್ಗೆ, ನೀವು ಫಾಲೋ ಮಾಡ್ರಿ ಪಟಕನೆ. ಸರ್ ನಮ್ಮ ಅಂಗಡಿ ಅರ್ಬಿ ಅಂಗಡಿ ಹೆಂಗಾದ್ರಿ ನಮ್ದು?
ಚಲೋ ಅದ.
ಚಲೋ ಅದಿಲ್ರಿ ಸರ್?
ಹಾಂ ಹಾಂ, ಚಲೋ ಅದ ರೀ.
ಜೋರ್ ಹೇಳ್ರಿ. ಚಲೋ ಅದಿಲ್ರಿ?
ಹಾಂ ಹಾಂ, ಚಲೋ ಅದ.
ಮತ್ತೆ ಎಲ್ಲಾ ಅರ್ಬಿನೂ ಚಲೋ ಅದ ಇಲ್ರಿ? ಮತ್ ನಾ ಹೆಂಗಿದ್ದೀನ್ರಿ?
ಹಾಂ, ಚಲೋ ಇದ್ದೀರಿ ನೀವು.
ಹ್ಯಾಂಡ್ಸಮ್ ಇದ್ದೀನಿ ಇಲ್ರಿ?
ಹಾಂ ಹಾಂ ಹಾಂ
ಖರೆ?
ಫುಲ್ ರೀ.
ಏ thank you thank you so much. ಹಿಂಗೆ ಸಪೋರ್ಟ್ ಮಾಡ್ರಿ.
ಹಾಂ ಹಾಂ
ಅಂಜುಡ್ಗಿಲಿಂದ ಬಂದಿರಿಲ್ರಿ? ಅಂಜುಡ್ಗಿಲಿಂದ ಕಂಟಿನ್ಯೂ ಎಲ್ಲಾರು ಮಂದಿ ಬರ್ತಾರ್ರಿ ಇಲ್ಲಿ.
ಹಾಂ ಹಾಂ ಹಾಂ
ನೀವು ಕಂಟಿನ್ಯೂ ಬರ್ಬೇಕ್ರಿ ಇಲ್ಲಿ. ಹಾ, ಬರೀ ಅರ್ಬಿ ತೊಲಗಿಲ್ರಿ, ಸುಮ್ ನಮ್ಗೆ ಬೇಟ ಆಗ್ಲಕ್ ಬಂದಂದ್ರೆ ಇಲ್ಲಿ ಕುದುರ್ಮಿ ಚಾಯ್ ಕೊಡಮ್ ಎಲ್ಲ.
ಹಾಂ
ಓಕೆ ಸರ್, ಮತ್ತೆ ಈಗ ನಡ್ರಿ ಅವ್ರಿಗೆ ಅರ್ಬಿ ತೋರಿಸ್ತೇನೆ ರೀ, ಮತ್ತೆ ಆಮೇಲೆ ನಿಮ್ಗೆ ಎಲ್ಲ ತೋರಿಸ್ತೇನೆ ರೀ ಸರ್. ಈಗ ಬಿಲ್ಲಿಂಗ್ ಆಗ್ಯದ ಒಂದು ಮೂವತ್ನಾಲ್ಕು ಇಲ್ರಿ ಸರ್ ಬ್ಲ್ಯಾಕ್ ಪ್ಯಾಂಟ್? ಇದು ಬ್ಲ್ಯಾಕ್ ಪ್ಯಾಂಟ್ ಮೂವತ್ನಾಲ್ಕು. ಇದು ತೋರಿ ಸರ್ ನಿಮ್ದು ಬ್ಲ್ಯಾಕ್ ಪ್ಯಾಂಟ್. ಸರ್ ಎಲ್ಲಿಂದ ಬಂದಿರಿ ನೀವು?
ಲಾಲ್ಸಂಗಿಂದ್ರಿ.
ಲಾಳ್ಸಂಗಿ. ಲಾಳ್ಸಂಗಿ ಚೂಡ ತರ್ಬೇಕಿಲ್ರಿ ಮತ್ತೆ ನಮ್ಗೆ.
ತರಾಬ್ರಿ ಮತ್ತೆ.
ನಿನ್ನೆ ಕಾಲ್ ನೀವೇ ಮಾಡಿದ್ದೇನ್ರಿ?
ಹಾಂ, ಇನ್ನಾಗ ನಾವೇ ಮಾಡಿದ್ರಿ, ನಿನ್ನೆ ಮಾಡಿದ್ವಿ, ನಿನ್ನೆ ನಾವೇ ಮಾಡಿದ್ವಿ.
ಈಗಿಲ್ರಿ, ನಿನ್ನೆ ನಿನ್ನೆ ನೀವೇ ಮಾಡಿದಿಲ್ರಿ? ಹಾ ಹಾ ಓಕೆ. ಎಸ್, ಅರ್ಧ ತಾಸು ಐತ್ರಿ. ಸಾರಿ ಸ್ವಲ್ಪ ಆಕ್ಚುಲಿ ಫ್ರೆಂಡ್ಸ್, ಈಗ ನಾ ನಾ ಅಂಗಡಿ ಕ್ಲೋಸೇ ಮಾಡ್ಬೇಕು ಅದೇ ತಲೆಗೆ ಬಂದಿದ್ರಿ ನಮ್ಗೆ. ಯಾಕಂದ್ರೆ ಎಲ್ಲ ಕೈ ಕ್ಯಾನ್ ಭಾಳ ಡೇಂಜರ್ ಬ್ಯಾಗ್ ಆಗುತ್ತಾವ ನಮ್ದು. ಈಗ ಮತ್ತೆ ಎಲ್ಲ ಕಸ್ಟಮರ್ ಬಂದ ಅದ್ರ ಸಂಬಂಧ ಪಟಕನೆ ರೆಡಿಯಾಗಿ ಬಂದೀನಿ ಇಲ್ಲಿ. ಈಗ ಮತ್ತೆ ನೋಡ್ರಿ ಪಟಕ್ಕನೆ ಇದು ಎಲ್ಲ ಸಿಕ್ಸ್ ಪಾಕೆಟ್ ಅವ್ರದ್ದು ಅವ್ರದ್ದು ಜಾಗ ಒಳಗೆ ಹಿಡ್ತೀನಿ ರೀ. ಯಾಕಂದ್ರೆ ಮತ್ತೆ ಭಾಳ ಡೇಂಜರ್ ಕನ್ಫ್ಯೂಸ್ ಆಗ್ತಾವ್ರಿ. ನಮ್ ಡಾನ್ ನೋಡ್ರಿ ಹೆಂಗ್ ನೋಡ್ಲಕತ್ತಾನ, ನಮ್ಗೆ ಅಂಜಿಕೆ ಬರ್ಲಾಕತ್ತಾನ ಅವ್ನಿಗೆ ನೋಡ್ದಂದ್ರೆ. ಹೇ ಫ್ರೆಂಡ್ಸ್ ನೋಡ್ರಿ, ಈಗ ಜಸ್ಟ್ ನಾವು ಅಂಜುಡಿಗಿಲಿಂದ ಬಂದಿದ್ದಿಲ್ರಿ ಇವರು. ಇವರು ಏನೇನ್ ತೊಂದರೆ ಅದು ತೋರಿಸ್ತೀನಿ ನೋಡ್ರಿ ಸರ್. ಒಂದು ನೈಟ್ ಪ್ಯಾಂಟ್, ಮತ್ತ ಅದರ ಜೊತೆ ನೋಡ್ರಿ ಎರಡ್ ಜೀನ್ಸ್ ಪ್ಯಾಂಟ್, ಎರಡ್ ಜೀನ್ಸ್ ಪ್ಯಾಂಟ್, ಒಂದು ನೈಟ್ ಪ್ಯಾಂಟ್, ಮತ್ತು ಒಂದು I M P quality ಒಳಗೆ ಜಾಕೆಟ್, ಮತ್ತು ಎರಡು ಶರ್ಟ್. ಇದು ನೀವು ತೊಂದಿರಿ ಸರ್. ಅಂಜುಡಿಗಿಲಿಂದ ಬಂದಿರಿಲ್ರಿ,
ಹಾಂ
ಹ್ಞೂ ರೀ ಸರ್.
ನಮ್ಗೆ ಸಪೋರ್ಟ್ ಮಾಡ್ತೀರಿಲ್ರಿ ನೀವು ಕಂಟಿನ್ಯೂ?
ಮತ್ತೆ
ಹಿಂಗೆ ಸಪೋರ್ಟ್ ಮಾಡ್ರಿ. ನಮ್ ಡಾನ್ ನಮ್ಗೆ ಭಾಳ ಇಷ್ಟ ಐತ್ರಿ ನಿಮ್ಗೆ ನೋಡ್ದ. ಕೈ ಕೊಡ್ರಿ ಸರ್. ಏನ್ರಿ ಸರ್ ನಿಮ್ದು ಸ್ಮೈಲ್, ಅಬ್ಬಾ ಬಾಬಾ ಬಾಬಾ. ಸರ್ ಮತ್ತೆ ಏನು ಸ್ಟಡಿ ಏನ್ ಮಾಡ್ತೀರಿ ನೀವು?
ರೆಡಿ. ಸಾಲಿಗೆ ಹೋಗ್ತೇನೆ ರೀ.
ಸಾಲಿಗೆ ಹೋಗ್ತೀರಿ? ಹಾ ಹಾ ಚಲೋ ಐತ್ರಿ ಸರ್. ನೀವ್ ಏನ್ ಮಾಡ್ತೀರಿ ಸರ್?
ನಾವು ಸ್ಟಡಿ ರೀ ಸರ್.
ಹಾ, ಕಂಟಿನ್ಯೂ ವಿಡಿಯೋ ನೋಡ್ತೀರಿಲ್ರಿ ನಮ್ದು?
ಆಯ್ತು ರೀ ಸರ್.
ಹಾ, ನೀವು ಕಂಟಿನ್ಯೂ ಹಿಂಗೆ ಸಪೋರ್ಟ್ ಮಾಡ್ಬೇಕ್ರಿ. ನಡ್ರಿ ಈಗ ಜೊತೆ ಇವ್ರ ಜೊತೆ ಈಗ ಇನ್ಸ್ಟಾಗ್ರಾಮ್ ಒಳಗೆ ವಿಡಿಯೋ ಮಾಡಕತ್ತೀನಿ ರೀ. ಅದು ವಿಡಿಯೋ ಮಾಡ್ದು ಮತ್ತೆ ಆಮೇಲೆ ನಿಮ್ಗೆ ಮಾತಾಡ್ತೀನಿ. ಬಂದ್ ನೋಡ್ರಿ ನಮ್ದು ಏನೋ ಒಂದ್ ಫ್ರೆಂಡ್. ಬರ್ರಿ ಸರ್, ಏನಾದ್ರಿ ಜಿಂದಗಿ ಒಳಗ?
ಏನದ?
ಹೊಲ ತಗೋಕ್ ಲಾಲ್ಸಂಗಿ.
ಹೊಲ ತಗೋಬೇಕ?
ಲಾಸಂಗಿ.
ಲಾಳಸಂಗಿ ಒಳಗೆ ಹೊಲಾನು ತಗೋಬೇಕ್ರಿ ಅಲ್ಲಿ. ಮತ್ತೆ ಚೂಡ ತಿನ್ಬೇಕಂದ್ರೆ ಎಲ್ಲಿ ತಿನ್ಬೇಕ?
ನಮ್ಮ ಮಾದ್ರ ಹೋಟೆಲ್ನಾಗ ರೀ.
ಲಾಳಸಂಗಿ. ಯಾರ್ದ ಹೆಸರೇನ್ರಿ ಅವ್ರದ್ದು ಹೋಟೆಲ್ದು?
ಅದು ಅದು
ಅದು ಏನ್ರಿ? ಹಾ ಹಾ ಈಗ ಬರ್ತೀನಿ ಲಾಳಸಂಗಿ, ಗ್ಯಾರಂಟಿ ಬರ್ತೀನಿ ನೋಡ್ರಿ ಸರ್. ಇದು ತೋರಿ ನಿಮ್ದು ಒಂದ್ ಸೆಟ್ ಮತ್ತು ಒಂದು ಇದು ಇನ್ನೂ ಒಂದು ಸೆಟ್, ಮತ್ತು ಇದು ಒಂದು single pant. Okay sir, like ಮಾಡ್ರಿ ಸರ್, ಹಿಂಗೆ ಸಪೋರ್ಟ್ ಮಾಡ್ರಿ. ಈಗ ಜಸ್ಟ್ ಸಬ್ಸ್ಕ್ರೈಬ್ ಮಾಡಿರಿ ನೀವು, ಗೊತ್ತಾದ್ರಿ ನಮಗೆ. ಏ ಫ್ರೆಂಡ್ಸ್ ನೋಡ್ರಿ, ನಾ ಭಾಳ ಅಂದ್ರೆ ಭಾಳ ಜಾಸ್ತಿ ಟಯರ್ಡ್ ಆಗಿದ್ರಿ. ಎಲ್ಲ ಕೈ ಕಾನ್ ಭಾಳ ಡೇಂಜರ್ ಅಂದ್ರೆ ಭಾಳ ಡೇಂಜರ್ ಹೊಯ್ಕೊಲಾಕತ್ತಿದ್ರಿ. ಯಾಕಂದ್ರೆ ಭಾಳ ಡೇಂಜರ್ ಬ್ಯಾಗ್ ನಾಗ್ಲಾಕತ್ತಿ, ಏನ್ ಹೇಳ್ಬೇಕ್ರಿ ನಿಮ್ಗೆ, ಅಟ್ ಆಗ್ಲಾಕತ್ತಿದ್ರಿ. ಅದರ ಸಂಬಂಧ ಇವತ್ತ ನಮ್ಮ ಪಪ್ಪ ಕುಂತಿದ್ರು ನೋಡ್ರಿ ಇನ್ನ ತಕ ನಮ್ಮ ಅಂಗಡಿಗೆ. ನಾವ್ ಹೊರಗೆ ಸಮ ಸ್ವಲ್ಪ ಫ್ರೆಂಡ್ಸ್ ಜೊತೆ ಕೂತಿದ್ರಿ, ಅದೂನು ವ್ಲಾಗರ್ ಜೊತೆ. ನೋಡ್ರಿ ಯಾರು ವ್ಲಾಗರ್ ಅಂದ್ರೆ ನಮ್ ಫ್ರೆಂಡ್ ಜೀಶಾನ್ ಅಲಿ. ಇವರು ಹಿಂದಿ ಒಳಗೆ ವ್ಲಾಗಿಂಗ್ ಮಾಡ್ತಾರ್ರಿ ಕಂಟಿನ್ಯೂ, ಅದೇ ಹಿಂದಿ ಒಳಗೆ ಡೈಲಿ ಅಪ್ಡೇಟ್ ನಿಮ್ಗೆ ಸಿಗ್ತಾವ್ರಿ ಅವ್ರದ್ದು. ಈಗ ನೋಡ್ರಿ ಬಂದ್ ಎಲ್ಲಾ ಬಿಲ್ ಗಿಲ್ ಮಾಡೀನ್ರಿ, ಎಲ್ಲಾ ಬಿಲ್ ಗಿಲ್ ಮಾಡಿ ಕಿಸಿಂದ ಮತ್ತೆ ಎಲ್ಲಾ ಸ್ವಲ್ಪ ಪ್ಯಾಂಟ್ ಹಚ್ಚಿನ್ರಿ ಇಲ್ಲೇ. ಮತ್ತೆ ಇನ್ನ ಹೊಸ ಸ್ಟಾಕ್ನು ಬರ್ಲಾಗತ್ತೋ, ಅದು ನಾಳೆಗೆ ಆರ್ಡರ್ ಮಾಡ್ಬೇಕೆಲ್ಲ. ಮತ್ತೆ ಎಲ್ಲಾ ನಡ್ದವ್ರಿ, ನೀವು ಹಿಂಗೆ ಸಪೋರ್ಟ್ ಮಾಡ್ರಿ ಸಾಕ. ನೀವು ಸಪೋರ್ಟ್ ಮಾಡ್ದಂದ್ರೆ ಫುಲ್ ಗಿಚ್ಚಿ ಇನ್ನ ಅರ್ವಿ ತರ್ಸ್ತೀನಿ. ಎಲ್ಲ ಬೆಂಕಿ ಬೆಂಕಿನೇ ಮಾಡ್ಬೇಡವ್ರಿ. ಏನು ಏನೇನ್ ಮಾಡ್ಬೇಕು ಜಿಂದಗಿ ಒಳಗ, ಏನಾತ ಜಿಂದಗಿ ಒಳಗ, ಹೊಲ ತಗೋಬೇಕ ಇಂಡಿ ಒಳಗ. ಮತ್ತೆ ನೀವು ಎಲ್ಲಿಂದ ಬರ್ತಿ ಅಲ್ಲೇನು ಹೊಲ ಹೊಲ ತೋತೀನ್ರಿ, ಏನು ಟೆನ್ಷನ್ ತಗೋಬ್ಯಾಡ್ರಿ. ಪಟಕಿನ ಹಿಂಗೆ ಸಪೋರ್ಟ್ ಮಾಡ್ರಿ. ಇದು ನಿಮ್ಮ ವಾಟ್ಸಪ್ ಫ್ರೆಂಡ್ಸಿಗೆ ದನ್ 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 ಶೇರ್ ಮಾಡ್ರಿ ನೀವು ಸಾಕ. ನೀವು ಶೇರ್ ಮಾಡ್ದಂದ್ರೆ ಅವಾಗ ನಾ ಫೇಮಸ್ ಆಗ್ತೀನಿ. ಮತ್ತೆ ನೋಡ್ರಿ ಎಲ್ಲ ಅದು ಅದು ನೋಡ್ರಿ ಸರ್, ಇನ್ಸ್ಟಾಗ್ರಾಮ್ ಅದು ಸೆವೆಂಟಿ ಫೈವ್ ಆದ್ರಿ, ಸೆವೆಂಟಿ ಸಿಕ್ಸ್ ಆಗ್ಯದ ಈಗ ನಮ್ಮ ಸೆವೆಂಟಿ ಸಿಕ್ಸ್ ಪಾಯಿಂಟ್ ಮೂರ್ ಕೆ ಫಾಲೋವರ್ಸ್ ಆಗ್ಯದ್ರಿ ನಮ್ದು, ಸೆವೆಂಟಿ ಸಿಕ್ಸ್ ಸಾವಿರ ಅಟ್ಟು ಫಾಲೋವರ್ ಆಗ್ಯದ್ರಿ. ನೀವು ಹಿಂಗೆ ಸಪೋರ್ಟ್ ಮಾಡ್ರಿ, ಪಟಕಿನ ಒಂದ್ ಲಕ್ಷ ಆಗ್ತಾವ್ರಿ, ಮತ್ತೆ ಹಂಗೆ ಒಂದ್ ಮಿಲಿಯನ್ ಮಿಲಿಯನ್ ಆಗ್ತಾವ್ರಿ. ನೀವು ಸಪೋರ್ಟ್ ಮಾಡ್ಬೇಕ್ರಿ, ನೀವು ಸಪೋರ್ಟ್ ಮಾಡ್ರಿ. ಮತ್ತೆ ಯಾವ್ದು ಯಾವ್ದು ಟೈಪ್ ಅದಾವ ನಮ್ದು ನಾಳೆಗೆ ಅದು ವಿಡಿಯೋ ಒಳಗ್ನು ತೋರಿಸ್ತೀನಿ ನಿಮ್ಗೆ. ನೀವು ಲೈಕ್ ಮಾಡಿ ಅಲ್ರಿ, ಪಟಕನೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ಅಲ್ರಿ, ಪಟಕನೆ ಸಬ್ಸ್ಕ್ರೈಬ್ ಮಾಡ್ರಿ, ಹಿಂಗೆ ಸಪೋರ್ಟ್ ಮಾಡ್ರಿ. ಬಾಯ್.